ನಮಸ್ಕಾರ ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಾ A one News. ನಾನು ನಿಮ್ಮ ಮಲ್ಲಿಕಾರ್ಜುನ್ ಬಂಡೆ. ಧರ್ಮ್ ಸಿಂಗ್ ಫೌಂಡೇಶನ್ ಹಾಗೂ ಎನ್ ಎಸ್ ಯು ಐ ಏನು ಘಟಕ ವತಿಯಿಂದ Basavkalyan ತಾಲೂಕಿನ ಮಂಠ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಬರುವ ದಿನಗಳಲ್ಲಿ ಹಂತ ಹಂತವಾಗಿ ಧರ್ಮ್ ಸಿಂಗ್ ಫೌಂಡೇಶನ್ ವತಿಯಿಂದ ತಾಲೂಕಿನಲ್ಲಿ ಉಚಿತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನೀಲ್ಕಂಠ ರಾಠೋಡ್, ನಗರಸಭೆಯ ಅಧ್ಯಕ್ಷರಾದ ಸಗಿರುದ್ದೀನ್, ನಗರಸಭೆ ಸದಸ್ಯರಾದ ಅರವಿಂದ್ ಬುರಾಳೆ, ಮಂಠಾಳ್ ಏನು ಕಾಂಗ್ರೆಸ್ ಮುಖಂಡರಾದ ಶಿವ ಶೆಟ್ಗಾರ್, ಶಿವ ಕೊಹಿನೂರ್, ಏನು ಹುಲ್ಸೂರು ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಸಿದ್ದರಾಮ್ ಕಾಮಣ್ಣ ಹಾಗೂ ಏನು ಕಾಂಗ್ರೆಸ್ನ ಎನ್ I C ಕಾರ್ಯಕರ್ತರು, ಏನು ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಂಠ ಗ್ರಾಮದಲ್ಲಿ ಯಶಸ್ವಿಯಾಗಿ ಉಚಿತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕಣ್ಣಿನ ತಪಾಸಣೆ, ರಕ್ತದಾನ ಶಿಬಿರ ಹಾಗೂ ಬಿ ಪಿ, ಶುಗರ್ ಇನ್ನಿತರ ಏನು ಕಾಯಿಲೆಗಳನ್ನು ಹೊಂದಿರುವಂತಹ ವ್ಯಕ್ತಿಗಳಿಗೆ ತಪಾಸಣೆ ಮಾಡಲಾಯಿತು.
ತಂದೆಯವರಾದ ದಿವಂಗತ ಧರ್ಮಸಿಂಗ್ ಸಾಹೇಬರ ಆ, ಎಂಟನೆಯ ಪುಣ್ಯಸ್ಮರಣೆಯ ಆ, ಅಂಗವಾಗಿ ಇವತ್ತಿನ ದಿನ ಮಂಠಾಳ ಗ್ರಾಮದಲ್ಲಿ ಆ, ಏನು ಮೆಡಿಕಲ್ ಕ್ಯಾಂಪ್ ಅನ್ನು ಆಯೋಜನೆ ಮಾಡಿದ್ದಾರೆ ನಮ್ಮ ಎನ್ ಎಸ್ ಯು I ವತಿಯಿಂದ ಮತ್ತೆ ನಮ್ಮೆಲ್ಲರ ಎಲ್ಲ ನಮ್ಮ ಮುಖಂಡರ ವತಿಯಿಂದ ಇವತ್ತು ಆ, ಮಂಠಾಳದಲ್ಲಿ ಬ್ಲಡ್ ಕ್ಯಾಂಪ್ ಮತ್ತೆ I camp ಮತ್ತೆ ಟೆಸ್ಟ್ ಎಲ್ಲ ಮಾಡಕ್ಕೆ ಎಲ್ಲ ಬಡವರಿಗೆ ಒಂಥರ ಅನುಕೂಲವಾಗಬೇಕಂತ ಒಂದು ಉದ್ದೇಶದಿಂದ ಒಂದು ಇವತ್ತು ಒಂದು ಕ್ಯಾಂಪ್ ಮಾಡಿದ್ದಾರೆ.
ಇದಕ್ಕೆ ಮೊಟ್ಟ ಮೊದಲಾಗಿ ನಾನು ಎನ್ ಎಸ್ ಯು ಅವರಿಗೆ ಮತ್ತೆ ನಮ್ಮೆಲ್ಲ ಲೀಡರ್ ಶಂಕರ್ ಅವರು ಇದ್ದಾರೆ, ನಮ್ಮ ಎಲ್ಲರೂ ಅವರು ಇದ್ದಾರೆ, ಮತ್ತೆ ನಮ್ಮ ಸೋಮಣ್ಣ ಅವರು ಇದ್ದಾರೆ, ಮತ್ತೆ ಬಹಳಷ್ಟು ಜನ ಎಲ್ಲ ನಮ್ಮ ಕಾಂಬೋಳಿ ಅವರು, ಎಲ್ಲ ನಮ್ಮ ಲೀಡರ್ಸ್ ಎಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ. ಮತ್ತೆ ನಮ್ಮೆಲ್ಲ ಕಾರ್ಯಕರ್ತರು ಎಲ್ಲ ಸೇರ್ಕೊಂಡು ಇಷ್ಟೆಲ್ಲ ಅವರೇ ಆ ಸ್ವತಃ ಸ್ವ ಇಚ್ಛೆಯಿಂದ ಈ ಕ್ಯಾಂಪ್ ಅನ್ನು ಮಾಡಿದ್ದಾರೆ. ನಾವು ಆ, ನಮ್ ಕಡೆಯಿಂದ ನಾವ್ ಯಾರಿಗೂ ಹೇಳಿಲ್ಲ, ಮಾಡಿಲ್ಲ, ಆದ್ರೆ ಅವರು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದ್ಭುತ ಅದ್ಭುತವಾಗಿ. ಮತ್ತೆ ಈ ಕಾರ್ಯಕ್ರಮ ಏನಂದ್ರೆ, ನಾನು ಈಗಲೇ ಮಾತಾಡ್ತಾ ಇದ್ದೆ ಎಲ್ಲರಿಗೂ, ಏನ್ ಕಾರ್ಯಕ್ರಮ ಆದ್ರೇನು ಜನರಿಗೆ ಹೆಲ್ಪ್ ಆದಂಗೆ ಮಾಡ್ಬೇಕು. ಇದು ಒಂದು ಹೆಲ್ತ್ ಕ್ಯಾಂಪ್ ಯಾವತ್ತು ಮಾಡ್ತೀವಿ, ಯಾವಾಗ್ಲೂ ಬಡವರಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಬಹಳಷ್ಟು ನಾನು ಲೇಡೀಸ್ ಜೊತೆ ಈಗಲೇ ಮಾತಾಡಿದೆ, ಅವರು ಕಣ್ಣಿನ ಟೆಸ್ಟ್ ಮಾಡಿದ್ರು, ಒಂದು ಐವತ್ತು ಜನ ಏನೋ ಟೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಆ ಹದಿನೈದು ಜನಕ್ಕೆ ನಾವು ಏನಂತಾರೆ ಆಪರೇಷನ್ ಮಾಡಿಸ್ತಾ ಇದ್ದೀವಿ. ಆ ಬೀದರಲ್ಲಿ ಮತ್ತೆ ಬೆಂಗಳೂರಲ್ಲಿ ಎಲ್ಲಾ ಕಡೆ ಆಪರೇಷನ್ ಮಾಡಿಸ್ತಾ ಇದ್ದೀವಿ. ಮತ್ತೆ ಬಹಳಷ್ಟು ಜನಕ್ಕೆ ಸ್ಪೆಕ್ಟಿಕಲ್ಸ್ ಎಲ್ಲ ಬಂದಿದೆ, ಅವರು ಅನುಕೂಲವಾಗುತ್ತೆ. ಇದ್ರೆ ಯಾಕಂದ್ರೆ ಆ, ಈ ಏಜ್ ಅಲ್ಲಿ ಅವರಿಗೆ ನೆಗ್ಲೆಕ್ಟ್ ಮಾಡಿದ್ರೆ ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಅದೇ ರೀತಿ ಬೇರೆ ಟೆಸ್ಟ್ ಎಲ್ಲ ಮಾಡ್ಕೊಂಡು ಅವ್ರಿಗೆ ಸ್ವಲ್ಪ ಅನುಕೂಲ ಆಗ್ಬೇಕು. ಹೆಲ್ತ್ is first priority ಯಾವಾಗ್ಲೂ ನಮ್ಗೆ ಯಾವಾಗ್ಲೂ ಹೆಲ್ತ್ ಪ್ರಯಾರಿಟಿ ಇದೆ ಅಂತ ಒಂದು ಉದ್ದೇಶದಿಂದ ಈ ಕ್ಯಾಂಪ್ ಮಾಡಿದ್ವಿ. ನಿಮ್ಮೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳಕ್ಕೆ ಇಚ್ಛೆ.